ಕಾಲೇಜ್ಗೆ ಸಪ್ಲೈ ಮಾಡೋಕ್ಕೆ ಒಂದು ಬುಕ್ ಟೆಂಡರ್ ಆಗಿದೆ. ಅದು ಇಪ್ಪತ್ತಾರನೇ ತಾರೀಕು ಅವರು ಡೇಟ್ಗೆ ಪೇಪರ್ ಕೊಟ್ಟಿದ್ದಾರೆ. ಅದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೂ ಟೆಂಡರ್ ನೋಟಿಫಿಕೇಷನ್ ಆಗಿದೆ, ಪೇಪರಲ್ಲಿ ಬಂದಿದೆ. ಎರಡನೇ ತಾರೀಕು ಪ್ರೀ ಬಿಟ್ಟಿಂಗ್ ಮೀಟಿಂಗ್ ಕರೆದಿದ್ದಾರೆ. ಹನ್ನೆರಡನೇ ತಾರೀಕು ಟೆಂಡರ್ ಲಾಸ್ಟ್ ಡೇಟ್ ಅಂತ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಅದು ಹನ್ನೆರಡನೇ ತಾರೀಕು ಟೆಂಡರು ಕ್ಲೋಸ್ ಆಯಿತು.
ಅದೇ ಅದರಲ್ಲಿ ಏನು ಅವ್ಯವಹಾರ ಆಗಿದೆ?
ಅವ್ಯವಹಾರ ಏನಾಗಿದೆ ಅನ್ನೋದು ನನಗೆ ಸರಿಯಾಗಿ ಐಡಿಯಾ ಇಲ್ಲದೇ ಇದ್ರೂ ಯಾವುದೋ ಪಬ್ಲಿಷರ್ದು ಎಪ್ಪತ್ತು ಪರ್ಸೆಂಟ್ ಬುಕ್ ಇದೆ ಅಂತ ಎಮ್ ಇ ಡಿಯಲ್ಲಿ ಅಥವಾ ವಾಟ್ಸಪ್ಪಲ್ಲಿ ಬರ್ತಾಯಿದೆ. ಅದು ಸತ್ಯಕ್ಕೆ ದೂರದ್ದೇ. ಒಬ್ಬ ಪಬ್ಲಿಷರ್ದು ಎಪ್ಪತ್ತು ಪರ್ಸೆಂಟ್ ಅಂದರೆ ಅಲ್ಲಿರೋ ನಾಲ್ಕು ಸಾವಿರದ ನಾನ್ನೂರು ಟೈಟ್ಲಲ್ಲಿ ಮೂರು ಸಾವಿರ ಟೈಟ್ಲು ಕನ್ನಡ ಬುಕ್ಸು ಯಾವ ಪಬ್ಲಿಷರು ಒಬ್ರದ್ದು ಇರಲ್ಲ. ಇದುವರೆಗೂ ಕರ್ನಾಟಕದಲ್ಲಿ ಯಾರೂ ಅಷ್ಟು ಬುಕ್ಕು ರೆಫರೆನ್ಸ್ ಬುಕ್ಕು ಮೂರು ಸಾವಿರ ಟೈಟ್ಲ್ಸು ಮಾಡೇ ಇಲ್ಲ. ಬರೀ ರೆಫರೆನ್ಸ್ ಬುಕ್ಕು ಮೂರು ಸಾವಿರ ಟೈಟ್ಲ್ಸ್ ಮಾಡಿಲ್ಲ. ಇನ್ನೂ ಇಂಗ್ಲೀಷಲ್ಲಿ ಇರೋ ಪಬ್ಲಿಷರ್ದು ಬೇಕಾದರೆ ಎಪ್ಪತ್ತು ಪರ್ಸೆಂಟ್ ಇರ್ಬೋದು. ಈಗ ನಮಗೆ ಅಲ್ಲಿರೋದು ಎಪ್ಪತ್ತು ಪರ್ಸೆಂಟು ಇಂಗ್ಲೀಷ್ ಬುಕ್ಸು ಅಂದರೆ ಕರ್ನಾಟಕದಲ್ಲಿ ಎಷ್ಟು ಜನ ಇಂಗ್ಲೀಷ್ ಓದ್ತಾರೆ, ಅದರಲ್ಲಿ ಎಷ್ಟು ಕಾಲೇಜ ಹುಡುಗರು ಎಷ್ಟು ಜನ ರೆಫರ್ ಮಾಡ್ತಾರೆ ಅನ್ನೋದು ಲೆಕ್ಕ. ಈ ಗ್ರಾಮೀಣ ಕಡೆಯೇ ಜಾಸ್ತಿ ಕನ್ನಡ ಇದು ಕಾಲೇಜ್ಗಳೆಲ್ಲ ಇರೋದ್ರಿಂದ ನಾನ್ನೂರು ಚಿಲ್ಲರೆ ಕಾಲೇಜು ನಮ್ಮ ಈಗ ಸರ್ಕಾರಿ ಕಾಲೇಜಿದೆ. ಅದರಲ್ಲಿ ಜಾಸ್ತಿ ಗ್ರಾಮೀಣದ ಕಡೆಯೇ ಇದೆ. ಗ್ರಾಮೀಣ ಹುಡುಗರು ಇಂಗ್ಲೀಷ್ ಎಲ್ಲಿ ರೆಫರ್ ಮಾಡ್ತಾರೆ? ಅವ್ರಿಗೆ ಹೋಗಲಿ ರೆಫರ್ ಮಾಡಬೇಕಾದ್ರೆ ಅವರಿಗೆ ಐಡಿಯಾ ಕೂಡ ಎಮಿನೆಂಟ್ ಟೀಚರ್ಸ್ ಎಲ್ಲೆಲ್ಲಿದ್ದಾರೆ, ಅವು ತುಂಬ ಕಷ್ಟ ಇದೆ. ಸುಮ್ಮನೆ ತಗೊಂಡು ಒಂದು ಕಡೆ ಗುಡ್ಡೆ ಹಾಕೊಳ್ಳೋಕ್ಕೋಸ್ಕರ ಈ ಟೆಂಡರ್ ಆಗಿರ್ಬೋದು ಅನ್ನೋ ಥರ ಇದೆ. ಯಾರೋ ಒಬ್ಬರು ಟೆಂಡರ್ ಮಾಡಬೇಕು ಮಾಡ್ತಾಯಿದ್ದಾರೆ, ಅದು ಇನ್ನೊಬ್ಬರು ಕೊಡಬೇಕು ಕೊಡ್ತಾಯಿದ್ದಾರೆ, ಅದು ಟೆಂಡರ್ ಥರ ವ್ಯವಹಾರ ಮಾಡ್ತಾ ಇರ್ತಾರೆ.
ಈಗ ಟೆಂಡರ್ ಯಾವ ರೀತಿ ಮಾಡಿದ್ರೆ ಸರಿ ಹೋಗುತ್ತೆ ಬುಕ್ ಪಬ್ಲಿಷರ್ಗೆ?
ಸರ್, ಅದು ಬುಕ್ಕನ್ನ ಯಾವ್ಯಾವ ನಮ್ಮಲ್ಲಿ ಕರ್ನಾಟಕದಲ್ಲಿ ನಾಲ್ಕೈದು ವ್ಯವಸ್ಥೆ ಬೇರೆ ಇದೆ. ಮಂಗಳೂರು ಕಡೆ ಸ್ಟೂಡೆಂಟ್ಸು ಓದೋದೇ ಒಂದು ರೀತಿ, ಗುಲ್ಬರ್ಗ ರಾಯಚೂರು ಕಡೆಯೇ ಒಂದು ರೀತಿ, ಬಿಜಾಪುರ ಕಡೆಯೇ ಒಂದು ರೀತಿ, ಬೆಂಗಳೂರು ಮೈಸೂರು ಕಡೆಯೇ ಒಂದು ರೀತಿ, ಮಡಿಕೇರದಲ್ಲೇ ಬೇರೆ ರೀತಿ ಇರ್ತದೆ. ನನ್ನ ಪ್ರಕಾರ ಕರಗ ಯಾವ ಬುಕ್ಸು ಅಂದರೆ ಈಗ economics, history, political science, sociology, B S C ಇದು ಫಿಸಿಕ್ಸು, ಕೆಮಿಸ್ಟ್ರಿ ಯಾವುದೇ ತಗೊಳ್ಳಿ, ಅದನ್ನು ಕಾಲ್ ಮಾಡಬೇಕು. ಹಿಂಗೆ ನಾವು ಹಬ್ಬ ಇದು ಲೈಬ್ರರಿಗೆ ಎಲ್ಲರೂ ಬುಕ್ಸ್ ಬೇಕಾಗುತ್ತೆ, ಇದನ್ನು ನೀವು ಒಂದೊಂದು ಶಾಂಪಲ್ ಕಾಪಿ ಕಳಿಸ್ಕೊಡಿ ಅಂದರೆ ಪಬ್ಲಿಷರು ಡೈರೆಕ್ಟಾಗಿ ಶಾಂಪಲ್ ಕಾಪಿ ಕಳಿಸ್ಕೊಡ್ತಾರೆ. ಆ ಕಳಿಸ್ಕೊಟ್ಟಾಗ ಅದನ್ನು ಒಂದು ಅವರು ಹೈಕಮಿಟಿಗೆ ಪವರ್ ಇರಲಿ ಅಥವಾ ಲೀಸ್ಟ್ ಮಾಡಲಿ, ಎಲ್ಲನೂ ಲೀಸ್ಟ್ ಮಾಡಿ. ಇವಾಗ ಒಂದು ಇವಾಗ ರಾಜ್ಯಶಾಸ್ತ್ರ ಬುಕ್ ಅಂತ ತಗೊಳ್ಳಿ, ರಾಜ್ಯಶಾಸ್ತ್ರದ್ದು ಒಂದು ಕರ್ನಾಟಕದಲ್ಲಿ ಒಂದು ಮುನ್ನೂರು ಟೈಟ್ಲ್ ಸಿಗುತ್ತೆ. ಮುನ್ನೂರು ಟೈಟ್ಲನ್ನ ಅವರು ಲೀಸ್ಟ್ ಮಾಡಿ ಕಾಲೇಜ್ಗಳಿಗೆ ಕೊಡಲಿ. ಕಾಲೇಜ್ಗೆ ಯಾವ ಬೇಕೋ ಆ ಬುಕ್ಸಲ್ಲಿ ಅನ್ನೋದು ಅವ್ರು ಸೆಲೆಕ್ಷನ್ ಮಾಡ್ತಾರೆ. ನಮ್ಮನೆಗೆ ಬೇಕಾಗಿರೋ ತರಕಾರಿನ ಬೇರೆಯವ್ರು ಯಾರು ಸೆಲೆಕ್ಟ್ ಮಾಡಿ ಕೊಟ್ಟರೆ ನಮ್ಗೆ ಅಡ್ಜಸ್ಟ್ ಆಗುತ್ತೆ.
ಈಗ ಇಲ್ಲಿಂದ ಹೆಡ್ ಆಫೀಸಿಂದ ಸೆಲೆಕ್ಟ್ ಮಾಡಿರೋ ಬುಕ್ಸನ್ನು ಕಾಲೇಜಿಗೆ ಕೊಟ್ಟರೆ ಕಾಲೇಜಲ್ಲಿ ಆ ಹುಡುಗರಿಗಾಗಲಿ ಟೀಚರ್ಸ್ಗಾಗಲಿ ಆ ಬುಕ್ ಬೇಡ ಅಂದರೆ ಓದೋರು ಯಾರು? ಆ ದುಡ್ಡು ಎಷ್ಟಾಗುತ್ತೆ? ಈ ಥರನೇ ಎರಡು ಮೂರು ಸಾರಿ ಎಲ್ಲ ಟೆಂಡರ್ ಮಾಡಿ ಆ ಬುಕ್ಸ್ ಎಲ್ಲ ಹಂಗಂಗೆ ಇದೆ. ಅದು ಸಪ್ಲೈ ಮಾಡಿರೋ ಬುಕ್ಕು ಎಷ್ಟು ಜನ ಎಷ್ಟು ದಿನ ಬಾರ್ ಮಾಡಿದ್ದಾರೆ, ಎಷ್ಟು ಜನ ತಗೊಂಡು ಓದಿದ್ದಾರೆ ಅಂತ ರೆಫರೆನ್ಸ್ ಸಿಗುತ್ತೆ, ನೋಡಲೇಬೇಕಾದ್ರೆ. ರೆಫರೆನ್ಸಲ್ಲಿ ಬುಕ್ಗಳೇ ಹೋಗಿಲ್ಲ. ತಗೊಂತಾರೆ, ನಂಬರ್ ಹಾಕ್ತಾರೆ, ಬೀರುಲಿ ಇಡ್ತಾರೆ, ಹೋಯ್ತಾರೆ, ಅಷ್ಟೇ ಕೆಲಸ ಆಗ್ತಾದೆ. ಆದರೆ ನಮಗೆ ಹುಡುಗರಿಗೆ ಏನು ಬೇಕು, ಯಾವ ಬುಕ್ಕು ಸಿಲೆಬಸ್ ಪ್ರಕಾರ ಇದೆ, ಯಾವ ಬುಕ್ ಓದಿದ್ರೆ ಹುಡುಗ ಸ್ವಲ್ಪ ನಾಲೆಜ್ ಇಂಪ್ರೂವ್ ಮಾಡ್ಕೊತಾನೆ ಅನ್ನೋ ಬುಕ್ಸ್ನ ಯಾವುದೇ ಒಂದು ಕಮಿಟಿ ದೊಡ್ಡ ತಿಳಿದಿರೋರೆಲ್ಲ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಅಭ್ಯಾಸ ಇರೋ ಜನಗಳೊಳಗಡೆ ಪಳಗಿರೋರು, ಸ್ಟೂಡೆಂಟ್ ಜೊತೆಲಿ ಇರೋರು, ಲೈಬ್ರರಿಯನ್ನಾಗಲಿ ಮತ್ತೊಬ್ಬರಾಗಲಿ ಅವರು, ಆಮೇಲೆ ಪ್ರಿನ್ಸಿಪಾಲ್ ಆಗಲಿ ಅವರು ನೀಟಾಗಿ ಕೇಳ್ಬೋದೇ ಹೊರತು ಹೈ ಪವರ್ ಕಮಿಟಿಯವರು ಹುಡುಗರ ದೃಷ್ಟಿ ಹೆಂಗಿರುತ್ತೆ ಅಂತ ಅವ್ರಿಗೆ ಹೆಂಗೆ ಗೊತ್ತಿರುತ್ತೆ?
ಈಗ ಸೆಲೆಕ್ಷನ್ ಕಮಿಟಿನೇ ಇರಲಿಲ್ವಂತಲ್ಲ.
ಸೆಲೆಕ್ಷನ್ ಕಮಿಟಿ ಇಲ್ಲ ಅಂದರೆ ಇದೆಲ್ಲ ಬೋಗಸ್, ಏನೋ ಅವ್ರಿಗೋಸ್ಕರ ಅವ್ರ ಕಡೆಯವ್ರಿಗೆ ಅವ್ರು ಮಾಡ್ಕೊಂಡಿದ್ದಾರೆ ಅಂತ ಅವ್ರು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಇವಾಗ ಯಾರಿಗೋ ಒಬ್ರನ್ನ ಮೆಚ್ಚಿಸ್ಬೇಕು, ಆ ಮೆಚ್ಚಿಸೋಕ್ಕೋಸ್ಕರ ಒಂದು ಆರ್ಡ್ರ್ ಕೊಡ್ತಾ ಇದ್ದಾರೆ. ಆರ್ಡ್ರು ಅವ್ರು ಸಪ್ಲೈ ಮಾಡ್ಕೊತಾರೆ. ಅವ್ರು ಏನಾರ ತಗಲಿ ತುಂಬಲಿ, ನಮಗೇನಾಗುತ್ತೆ, ನಮಗೆ ಅವ್ರಿಗೆ ದುಡ್ಡು ಬರುತ್ತೆ, ಇವ್ರಿಗೆ ಗೋಡನ್ಗೆ ಬುಕ್ ಹೋಗುತ್ತೆ, ಅಷ್ಟೇ ವ್ಯತ್ಯಾಸ.
ಈಗ ಸಲ ಸಲ ಅದದೇ ಬುಕ್ಕುಗಳು ಸಪ್ಲೈ ಮಾಡ್ತಾರಂತೆ, ಹೊಸ ಬುಕ್ಗಳು ಹೊಸ ಸಿಲೆಬಸ್ಗಳು ಚೇಂಜೇ ಮಾಡಿರಲ್ಲ ಅನ್ನೋ ಕಂಪ್ಲೇಂಟ್ ಇದೆ.
ಇವ್ರು ಆರ್ಡ್ರ್ ಕೊಟ್ಟರೆ ತಾನೇ ಅವರು ಸಪ್ಲೈ ಮಾಡೋದು. ಇವರು ಅದೇ ಬುಕ್ ಆರ್ಡ್ರ್ ಕೊಡ್ತಾ ಇರ್ತಾರೆ, ಅವ್ರು ಅದೇ ಸಪ್ಲೈ ಮಾಡ್ತಾ ಇರ್ತಾರೆ.
ಅದರಿಂದ ಸ್ಟೂಡೆಂಟ್ಗೆ ಲಾಸ್ ತಾನೇ.
ಸ್ಟೂಡೆಂಟ್ಸ್ಗೆ ಮೊದಲಿಂದನೂ ಇವಾಗ ಈಗ ಬುಕ್ಕು ಯಾವಾಗ ಈ ಥರ ಈ ಟೆಂಡರ್ ಆಗಿ ಸಪ್ಲೈ ಆಗ್ತಾ ಇದೆಯೋ ಅಲ್ಲಿಂದನೂ ನೀಟಾಗಿ ಯಾವ ಬುಕ್ಕು ಹೋಗ್ತಾನೇ ಇಲ್ಲ. ಬುಕ್ಸ್ ಸ್ಟೂಡೆಂಟ್ಸ್ ಎಲ್ಲಿ ಹೋಗ್ತಾ ಇದೆ? ಸರ್ಕಾರ ಎರಡು ವರ್ಷಕ್ಕೆ ಒಂದೊಂದು ಸಿಲೆಬಸ್ ಚೇಂಜ್ ಮಾಡುತ್ತೆ, ಯಾವ ಬುಕ್ ತೊಗೊತಾರೆ? ನೀಟಾಗಿ ಗ್ರ್ಯಾಂಟ್ ಎಲ್ಲಿ ಕೊಟ್ಟಿದ್ದಾರೆ? ಅವಾಗಲೇ ಹತ್ತು ವರ್ಷ ಆಯಿತು ಸರಿಗೆ ಸರ್ಕಾರದಿಂದ ಲೈಬ್ರರಿಗೆ ಕೊಡೋದು. ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಡ್ತಾರೆ. ಐನೂರು ಜನ ಆರುನೂರು ಜನ ಸಾವಿರ ಎರಡು ಸಾವಿರ ಜನ ಸ್ಟೂಡೆಂಟ್ ಇರ್ತಾರೆ. ಇಪ್ಪತ್ತೈದು ಮೂವತ್ತು ಸಬ್ಜೆಕ್ಟ್ ಇರ್ತದೆ. ಒಂದು ಸಬ್ಜೆಕ್ಟ್ಗೆ ಒಂದು ಸಾವಿರ ಕೊಟ್ಟರೆ ಒಂದು ಬುಕ್ಕು ಬರೋಲ್ಲ. ಏನು ಓದ್ತಾರೆ ಹುಡುಗರು?
ಇದೆಲ್ಲ ಎಷ್ಟು ಕೋಟಿ ವ್ಯವಹಾರ ಸರ್ ಇದು?
ಸರ್, ಅವರು ಇ ಎಮ್ ಕರೆಕ್ಟಾಗಿ ಅಮೌಂಟು ಅದರಲ್ಲಿ ಮೆನ್ಷನ್ ಮಾಡದೇ ಇದ್ದರು. ನನ್ನ ಪ್ರಕಾರ ಇ ಎಮ್ ಡಿ ಒಂಬತ್ತುವರೆ ಲಕ್ಷ ಅಂತ ಕೇಳಿದೆ. ಒಂಬತ್ತುವರೆ ಲಕ್ಷ ಇ ಎಮ್ ಡಿ ಇದ್ದರೆ ನನ್ನ ಪ್ರಕಾರ ಒಂದು ಐದಾರರಿಂದ ಕೋಟಿ ರೂಪಾಯಿ ವ್ಯವಹಾರ ಇರಬಹುದು.
ಇದರಲ್ಲಿ ಲಂಚ ಗಿಂಚ ಆ ವ್ಯವಹಾರಗಳು ನಡೀತಾವ ಸರ್?
ಸರ್, ಈಗ ಇದ್ರ ಪ್ರಕಾರ ಕೇಳಿದ್ರೆ ಎಲ್ಲಿ ಯಾವುದರಲ್ಲಿಲ್ಲ, ಆ ಈ ಥರ ಲೆಕ್ಕ ತೊಗೋಬೇಕಾಗ್ತದೆ. ಯಾವುದರಲ್ಲಿ ಇಲ್ಲ, ಪ್ರತಿಯೊಂದರಲ್ಲೂ ನಮ್ಮ ದೇಶದಲ್ಲಿ ಪ್ರತಿಯೊಂದಕ್ಕೂ ಮೂವ್ ಆಗಬೇಕಾದ್ರೆ ಅದು ಇದ್ದೇ ಇದೆ, ಅದು ನಡೀತಾನೇ ಇದೆ. ಅದೇನು ಮಾಡೋದು ಗೊತ್ತು?
ಅಂದರೆ ಪಬ್ಲಿಕ್ ಲೈಬ್ರರಿಗಳು ಅವು ಬುಕ್ ಪರ್ಚೇಸ್ ಮಾಡುತ್ತಾ ಸರ್?
ಹ್ಞೂ ಹ್ಞೂ ಪಬ್ಲಿಕ್ ಲೈಬ್ರರಿಯವರು ಇಪ್ಪತ್ತನೇ ಇಸ್ವಿ ಪುಸ್ತಕನ ಇಪ್ಪತ್ತ್ನಾಲ್ಕರಲ್ಲಿ ಪರ್ಚೇಸ್ ಮಾಡೋದು. ಅಂದರೆ ನಾಲ್ಕು ಪಬ್ಲಿಷ್ ಮಾಡಿ ಅವ್ನು ಬಂಡವಾಳ ಹಾಕಿ ಗೋಡನಲ್ಲಿ ಇಟ್ಕೊಂಡ್ಮೇಲೆ ನಾಲ್ಕು ವರ್ಷಕ್ಕೆ ಪರ್ಚೇಸ್ ಮಾಡಿದ್ದಾರೆ. ಅದ್ರದ್ದು ಇನ್ನೂ ಅಮೌಂಟು ಕಳಿಸಿಲ್ಲ, ಅವ್ರು ಯಾರಿಗೂ ಕೊಟ್ಟಿಲ್ಲ. ಅದಕ್ಕೆ ಬೇರೆ ಅವರು ಟೆಕ್ನಿಕಲ್ ಕಾರಣ ಬೇರೆ ಬೇರೆ ಹೇಳ್ತಾರೆ. ಆ ಟೆಕ್ನಿಕಲ್ ಕಾರಣಗಳನ್ನ ನಾವು ಇಟ್ಕೊಂಡು ನಮಗೇನಾಗಬೇಕು? ನಾವೆಲ್ಲೋ ಸಾಲ ಮಾಡಿ ಬ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ, ನಮಗೆ ಇಲ್ಲದೆ ನಮಗೆ ಪ್ರಾಣ ಹೋಗ್ತಾಯಿದೆ. ಅವ್ರ ಬಗ್ಗೆ ಅದರ ಬಗ್ಗೆ ಅವ್ರಿಗೆ ಆಸಕ್ತಿನೂ ಇಲ್ಲ, ಏನೂ ಇಲ್ಲ, ಯಾರಿಗೂ ಹಣ ಅಂತೂ ಬಂದಿಲ್ಲ. ಈ ಥರ ಇದೆ.
ಇದರಲ್ಲಿ ಬರಹಗಾರರು ಮತ್ತು ಪ್ರಕಾಶಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಯಾವ ರೀತಿ ಬದಲಾವಣೆ ಮಾಡ್ಬೋದು?
ಕಾಲೇಜ್ ಲೆವೆಲಲ್ಲಿ ಅವ್ರಿಗೇನು ಬುಕ್ ಬೇಕೋ ಅದು ತಗೋಬೇಕು. ಕಾಲೇಜ್ ಲೆವೆಲ್ಗೆ ನಾವು ಗ್ರ್ಯಾಂಟ್ ಕೊಡಬೇಕು. ಕಾಲೇಜ್ ಲೆವೆಲಲ್ಲಿ ಟೆಂಡರ್ ಮಾಡಲಿ, ಕಾಲೇಜ್ ಲೆವೆಲಲ್ಲಿ ಅವ್ರು ಮಾಡಲಿ. ಇವ್ರದ್ದು ಏನು ಕಂಡೀಷನ್ ಇದೆಯೋ ಅವರು ಅವ್ಯವಹಾರ ಮಾಡದೇ ಇರೋದಕ್ಕೆ ಸರ್ಕಾರ ನೋಡ್ಕೋಬೇಕು. ನಮ್ಮ ನಾವು ಅವ್ರು ಕೇಳೋ ಪುಸ್ತಕ ಕೊಡ್ತೀವಿ. ಒಂದು ಪುಸ್ತಕನೂ ಅವರು ಕಾಲೇಜ್ ಟೆಂಡರಲ್ಲಿ ಹೇಳಿ, ನಾವು ಕೇಳಿರೋ ಒಂದು ಪುಸ್ತಕನೂ ನೀವು ಸಪ್ಲೈ ಮಾಡದೇ ಇದ್ದರೆ, ಕೊಡದೇ ಇದ್ದರೆ ನಿಮ್ಮ ಬುಕ್ಕೆಲ್ಲ ವಾಪಸ್ ಕೊಡ್ತೀವಿ, ನಮ್ಗೆ ಅಮ್ಮ ಹಣ ಪೇಮೆಂಟ್ ವಾಪಸ್ ಕೊಡಲಿ ಅಂತ ಮಾಡಿಕೊಳ್ಳಿ. ಆ ಥರ ಯಾರು ಮಾಡೋದೇ ಇಲ್ಲ. ಪುಸ್ತಕಗಳು ಜನ ಏನು ಬೇಕೋ ಅದು ತಗೊಳ್ತಾ ಇಲ್ಲ, ಕೊಡ್ತಾ ಇಲ್ಲ. ಅವ್ರಿಗೆ ಕಾಲೇಜಿಗೆ ಬರುತ್ತೆ, ತುಂಬ್ಕೊತಾರೆ, ಹೋಯ್ತಾರೆ, ಇದಾಗ್ತಾಯಿದೆ. ಈಗ ಈ ಟೆಂಡರ್ ಈ ಟೆಂಡರ್ ಅಂತಾರೆ, ಪಾರದರ್ಶಕವಾಗಿ ಎಷ್ಟಿದೆ? ಒಂದು ಸಾರಿ ಒಬ್ಬ ಪಬ್ಲಿಷರು ಇನ್ನೊಬ್ಬ ಪಬ್ಲಿಷರ್ದು ಡಾಟಾ ಡಾಟಾ ಕೆದ್ದು ಅವ್ರ ಬಗ್ಗೆ ಕೇಸು ಆಗಿ ಎಫ್ ಐ ಆರು ಆಗಿ ಅಲ್ಲೆಲ್ಲಿಗೆ ಬಂತು ಅದು ಹಂಗಂಗೆ ನಿಂತ್ಕೊಂಡ್ಬಿಟ್ಟಿದೆ. ಇವಾಗ ಈ ಟೆಂಡರಲ್ಲಿ ಎಷ್ಟು ಪಾರದರ್ಶಕ ಇರುತ್ತೆ? ನಾವು ಏನು ಹಾಕ್ತೀವಿ ಇನ್ನೊಬ್ಬನಿಗೆ ಗೊತ್ತಾಗಿ ಅವರು ಅದ್ರ ಹೆಚ್ಚು ಕಮ್ಮಿ ಅದಕ್ಕೆ ನೋಡಿಕೊಂಡು ಅವ್ರು ಹಾಕೋವಾಗ ಈ ಟೆಂಡರ್ ಮಾಡೇನು ಉಪಯೋಗ ಇದೆ? ಇದೆ ಏನು ಮಾಡಿದ್ರೂ ನಾವು ಉಪಯೋಗ ಆಗಬೇಕಲ್ವ? ಏನು ಉಪಯೋಗ ಇಲ್ಲದೆ ಇರೋದು ನಾವು ಏನು ಮಾಡಿದ್ರೆ ಏನು ಉಪಯೋಗ ಆಗ್ತಾಯಿದೆ?
ಈಗ ಮೇನ್ ಪಬ್ಲಿಷರು ಎಷ್ಟು ಜನ ಇದ್ದೀರಿ ಸರ್ ಕರ್ನಾಟಕದಲ್ಲಿ?
ಹಾಂ ಸರ್, ಪಬ್ಲಿಷರು ಒಂದು ಇಪ್ಪತ್ತು ಜನ ಇದ್ರೂ ಸಪ್ಲೈ ಮಾಡೋರು ಒಂದು ನಾಲ್ಕೈದು ಜನ. ಈ ನಾಲ್ಕೈದು ಜನಕ್ಕೆ ಅವರು ಇನ್ಫಾರ್ಮೇಷನ್ನೇ ಕೊಡಲ್ಲ ನಮ್ಮ ಸರ್ಕಾರದಿಂದ. ಬೇಕಾದರೆ ಅವ್ರದ್ದು ಮೆಂಬರ್ಶಿಪ್ ಅಂತ ಮಾಡ್ಕೊಂಡು ವರ್ಷಕ್ಕೆ ಇಷ್ಟು ಫೀಸ್ ಕಟ್ಟಬೇಕು ಅಂತ ಮಾಡ್ಕೊಳ್ಳಿ, ಥ್ರೂಔಟ್ ಇಂಡಿಯಾ ಕಾಲ್ ಮಾಡ್ಕೊಳ್ಳಿ. ಯಾಕೆಂದರೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಓದೋದು ಕನ್ನಡ ಬುಕ್ಕು ನೈಂಟಿ ಪರ್ಸೆಂಟೇ ಹೊರತು ten percent English. English book ತಗೋಬೇಡಿ ಅಂತ ನಾನು ಹೇಳಲ್ಲ, ರೆಫರೆನ್ಸಿಗೆ ತಗೊಳ್ಳಿ, ಅವ್ರಿಗೇನು ಬೇಕೋ ಅದು ಎಷ್ಟು ಬೇಕೋ ತಗೊಳ್ಳಿ. ಪ್ರತಿಯೊಂದು ಬಜೆಟಲ್ಲಿ ಐದರಿಂದ ಹತ್ತು ಪರ್ಸೆಂಟ್ ಇಂಗ್ಲೀಷ್ಗೆ ಅಂತಲೇ ಮೀಸಲಾಡಿ ಮಾಡಿ, ಮಿಕ್ಕಿದ್ದು ಕನ್ನಡಕ್ಕೆ ಮಾಡ್ಕೊಳ್ಳಿ. ಇವರು ಬುದ್ಧಿವಂತರಾಯ್ತಾರೆ, ಇವ್ರು ರೆಫರೆನ್ಸ್ಗೆ ಅಂದ್ಬಿಟ್ಟು ಅವರು ಓದದೇ ಇರೋ ಪುಸ್ತಕಗಳೆಲ್ಲ ಕೊಟ್ಟರೆ ಯಾರು ಇದು ಮಾಡ್ತಾರೆ, ಯಾರು ತಗೊಂತಾರೆ? ಓದೋದು ಬೇಕಲ್ಲ ಬುಕ್ಕು, ಬುದ್ಧಿವಂತ ಆಗಬೇಕು, ನಮ್ಗೆ ಬೀರುಲ್ ತುಂಬಬೇಕು. ಇದನ್ನೇ ಸರಿಗೆ ಡಿಸಿಷನ್ ಮಾಡಲ್ಲ ಇವರು. ಫಸ್ಟು ಯಾವ್ಯಾವ ಸಬ್ಜೆಕ್ಟ್ ಬುಕ್ಕು ಎಲ್ಲೆಲ್ಲಿ ಪಬ್ಲಿಷ್ ಆಗಿದೆ, ಅದು ನಮಗೆ ಏನಕ್ಕೆ ಬೇಕಾಗುತ್ತೆ, ಆ ಬುಕ್ಕನ್ನ ಲೀಸ್ಟ್ ಮಾಡಬೇಕು. ಲೀಸ್ಟೇ ಮಾಡಲ್ಲ ಇವರು. ಇವ್ರಿಗೆ ಯಾರ್ದೋ ಒಂದು ನಾಲ್ಕು ಜನದ ಬುಕ್ಕು ತಂದುಕೊಡಿ ಅಂತಾರೆ, ಅವ್ರು ತಂದು ಕೊಡ್ತಾರೋ ಇಲ್ವೋ, ಕಾಲ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಅವ್ರು ಏನು ಲೀಸ್ಟ್ ಕೊಡ್ತಾರೋ ಅದು ಮುಂದೆ ಪ್ರಿಂಟ್ ಆಗೋದು ಲೀಸ್ಟ್ ಕೊಟ್ಟಿರ್ತಾರೆ, ಪ್ರಿಂಟಿಂಗ್ ಮುಗ್ದೋಗಿರೋದು ಲೀಸ್ಟ್ ಕೊಡ್ತಾರೆ. ಅದನ್ನು ಇವರು ಆರ್ಡ್ರ್ ಕೊಟ್ಟರೆ ತಿರ್ಗಾ ಪ್ರಿಂಟ್ ಮಾಡಿ ಕೊಡ್ತಾರೆ ಅಷ್ಟೇ ಹೊರತು ಯೂಸ್ ಆಗೋ ಬುಕ್ಸ ಇದು ಅನ್ನೋದು ಏನು ಕೇಳಲ್ಲ. ಇವಾಗೆಲ್ಲ ಸಿಲೆಬಸ್ಸಲ್ಲೇ ಲಿಮಿಟೇಷನ್ ಇರುತ್ತೆ. ಹೊಸ ಹೊಸ ಸಿಲೆಬಸ್ ಬರ್ತಾಯಿದೆ, ಹೊಸ ಹೊಸ ಬುಕ್ಕೇ ಬರೆಯೋಕ್ಕೆ ಆಥರ್ಗಳಿಲ್ಲದೆ ಇರೋಂಥ ಹೊಸ ಹೊಸ ಸಿಲೆಬಸ್ಗಳು ಬರ್ತಾಯಿದೆ. ಅಂಥ ಬುಕ್ಸ್ಗಳಿಗೆ ಇವ್ರು ಎಲ್ಲಿ ಎಲ್ಲಿ ನೋಡ್ತಾರೆ? ಯಾರು ಗೊತ್ತಿದೆ ಆ ಬುಕ್ ಬಂದಿದೆ, ಯಾವ ಬುಕ್ ಬಂದಿದೆ ಅಂತ ಏನು ಗೊತ್ತಿದೆ ಅವ್ರಿಗೆ? ಎಷ್ಟು ಜನಕ್ಕೆ ಗೊತ್ತಿದೆ? ಅಲ್ಲಿ ಕ ಇಲ್ಲಿ ಕಾಲೇಜ್ ಎಜುಕೇಷನ್ ಬೋರ್ಡ್ ಆಗಲಿ ಮತ್ತೊಂದಾಗಲಿ ಏನಾಗಲಿ. ಇವಾಗ ಹೊಸ ಸಬ್ಜೆಕ್ಟು ಎನ್ ಇ ಪಿಲಿ ಸುಮಾರು ಬಂತು, ಟೀಚರ್ಸ್ ಎಲ್ಲ ಒದ್ದಾಡ್ತಾಯಿದ್ರು. ಅಂಥ ಬುಕ್ಗಳು ಒಬ್ರಿಗೂ ಒಂದೂ ಸಪ್ಲೈ ಆಗಿಲ್ಲ. ಅವರೆಲ್ಲ ಎಲ್ಲಿ ಓದಬೇಕು? ಹುಡುಗರಿಗೆ ಏನು ಹೇಳ್ಕೊಡ್ಬೇಕು? ಅವರಿಗೆಲ್ಲ ಏನು ಮಾಡ್ತಾಯಿಲ್ಲ. ಅದು ಅದು ಮಾಡಿದರೆ ಮಾತ್ರ ಅಲ್ಲಿ ನಾವು ಎಜುಕೇಷನ್ ಬಗ್ಗೆ ಆಸಕ್ತಿ ತಗೋಬೇಕು. ಇವತ್ತಿನ ದಿನ ಎಜುಕೇಷನ್ ಅನ್ನೋದು ತುಂಬ ಎಲ್ಲ ಪಾಸ್ ಆಗ್ತಾ ಇದ್ದಾರೆ ಹೊರತು ಅವ್ರಿಗೆ ನಾಲೆಡ್ಜ್ ಅನ್ನೋದು ಒಂದು ಪೈಸದ್ದು ಇಲ್ಲ, ಹಂಗಾಗ್ಬಿಟ್ಟಿದೆ. ಯಾಕೆ ಅಂದರೆ ಟೀಚರ್ಸ್ಗಳು ಹೇಳೋ ಮನೋಭಾವ ಇದ್ದರೂ ಕೇಳೋ ಮನೋಭಾವ ಹುಡುಗರಲ್ಲಿಲ್ಲ. ಹುಡುಗರ ಮನೋಭಾವ ಕೆಲವು ಕಡೆ ಇದ್ರೂ ಹೇಳೋಷ್ಟು ಪಾಯಿಂಟ್ ಟೀಚರ್ಸ್ಗೂ ಇಲ್ಲ. ಅವರು ಅವಸರವಾಗಿ ಬರ್ತಾರೆ, ಪಾಠ ಮಾಡ್ತಾರೆ, ಏನೋ ಎಲ್ಲ ಹೊರ್ಟೋಗ್ತಾರೆ. ಇವರು ಏನೋ ಬರ್ತಾರೆ, ಅವರೇನೋ ಹೇಳ್ತಾರೆ, ಇವರು ಕೇಳ್ಕೊಂಡು ಹೋಗ್ತಾರೆ. ಇವಾಗ ಹೆಂಗಿದೆ ಅಂದರೆ ಎಕ್ಸಾಮಲ್ಲಿ ಫೇಲ್ ಆಗೋವರೇ ನಮ್ಗೆ ಸರಿ ಕಾಣಿಸ್ತಾರ, ಎಕ್ಸಾಮ್ ಬರೆದವರೆಲ್ಲ ಪಾಸ್ ಆಗ್ತಾಯಿದ್ದಾರೆ. ಅವ್ರಿಗೇನು ಗೊತ್ತಿರುತ್ತೆ, ಗೊತ್ತಿದೆಯೋ ಇಲ್ವೋ ಅನ್ನೋದು ಅದನ್ನು ತಿಳ್ಕೊಳ್ಳೋ ಟೀಚರ್ಸು ಹೋಗಲ್ಲ, ಸ್ಟೂಡೆಂಟು ಹೋಗಲ್ಲ, ಅಪ್ಪ ಅಮ್ಮ ಅಂತೂ ಮೊದಲೇ ಹೋಗಲ್ಲ. ಅವ್ರಿಗೇನು ಬಂತು ಇನ್ನೇನಾಗ್ತದೆ
ಕೊನೆಯದಾಗಿ ಏನು ಹೇಳ್ತೀರಾ?
ಸರ್? ಏನಿಲ್ಲ ಸರ್, ಇದರಲ್ಲಿ ತುಂಬ ಮಾಡಿಫೈ ಮಾಡಬೇಕು. ಮಾಡಿಫೈ ಮಾಡೋಕ್ಕೆ ಒಂದು ಇಬ್ಬರು ಪಬ್ಲಿಷರ್ನ ಅವ್ರ ಕಮಿಟಿಗೆ ಹಾಕೋಬೇಕು. ಆಮೇಲೆ ಲೀಸ್ಟ್ಗಳು ತರಿಸ್ಕೊಂಡು ಸಪ್ಲೈ ಮಾಡಬೇಕು. ಇನ್ನು ಈಗ ಕಾಲೇಜ್ ಸ್ಟಾರ್ಟ್ ಆಗಿ ಆಗಿರೋದ್ರಿಂದ ಇನ್ನೂ ಟೈಮ್ ಇದೆ. ಈಗಲೂ ಏನು ಕಾಲ ಮಿಂಚಿಲ್ಲ, ಅವ್ರಿಗೆ ಆರ್ಡ್ರ್ ಫಿಕ್ಸು ಮಾಡಲ್ಲ. ತಿರ್ಗಾ ರೀಟೆಂಡರ್ ಕರೆದು ಇರೋದು ಬುಕ್ಸೆಲ್ಲ ಲೀಸ್ಟ್ ಮಾಡಿ ಅವ್ರಿಗೆ ಯಾವ್ಯಾವ ಕಾಲೇಜಿಗೆ ಬೇಕೋ ಆ ಕಾಲೇಜಲ್ಲಿ ಅವ್ರವ್ರು ತಗೊತಾರೆ. ನೀವು ಇದೇ ಬುಕ್ ತಗೋಬೇಕು ಅಂತ ಆರ್ಡ್ರ್ ಮಾಡಿ ಸಾಕು. ಲೀಸ್ಟ್ ಕಳಿಸ್ಬಿಟ್ಟು ನೀವು ಈ ಬುಕ್ ತಗೊಳ್ಳಿ ಅಂತ ಮಾಡಿ. ಅದರಲ್ಲಿ ಎಲ್ಲ ಸಬ್ಜೆಕ್ಟು ಎಲ್ಲ ಇದು ಇರಬೇಕು. ಒಂದು ಪೊಲಿಟಿಕಲ್ ಸೈನ್ಸ್ ಅಂತ ಮಾಡಿದ್ರೆ ಒಂದು ಐನೂರಿಂದ ಏಳ್ನೂರು ಪುಸ್ತಕ ಇರಬೇಕು. ಅದರಲ್ಲಿ ನೈಂಟಿ ಪರ್ಸೆಂಟ್ ಕನ್ನಡ ಬುಕ್ ಇರಬೇಕು, ಒಂದು ಟೆನ್ ಪರ್ಸೆಂಟ್ ಇಂಗ್ಲೀಷ್ ಬುಕ್ ಇರಬೇಕು. ಈ ಬುಕ್ಕೇ ತಗೊಳ್ಳಿ ಅಂತ ಇರಬೇಕು. ಆ ಬುಕ್ಕು ನೀವು ಅಲ್ಲಿ ಲೀಸ್ಟ್ ಮಾಡಬೇಕು, ಪಬ್ಲಿಷರಿಂದ ಲೆಟರ್ ತಗೋಬೇಕು, ಲೆಟ್ರ್ ಇಸ್ಕೊಳ್ಳಿ, ಈ ಬುಕ್ಕನ್ನ ನಾವು ಸಪ್ಲೈ ಮಾಡ್ತೀವಿ ಈ ರೇಟ್ಗೆ ಅಂತ. ನೀವೇ ಡಿಸ್ಕೌಂಟ್ ಫಿಕ್ಸ್ ಮಾಡಿ. ಈಗ ಹೈ ಪವರ್ ಕಮಿಟಿ ಯಾವುದು ಕಾಲೇಜ್ ಎಜುಕೇಷನ್ ಬಿಡೋದು ಅವರೇ ಡಿಸ್ಕೌಂಟ್ ಫಿಕ್ಸ್ ಮಾಡಿ. ನಾವು ಅಲ್ಲಿ ಯಾರು ಆ ಲೀಸ್ಟ್ ಕಳಿಸ್ತಾರೆ, ಯಾವ ಬುಕ್ಕನ್ನ ಯಾರಿಗಾರು ಆರ್ಡ್ರ್ ಕೊಡಲಿ, ಕರ್ನಾಟಕದಲ್ಲಿ ಇರೋರೇ ಒಂದು ಏಳೆಂಟು ಜನ ಸಪ್ಲೈ ಮಾಡೋರು, ಅವರು ಕೊಡಲಿ ಆರ್ಡ್ರು, ಅವ್ರು ಕೊಟ್ಟು ಅವ್ರು ಸಪ್ಲೈ ಮಾಡ್ಕೊತಾರೆ. ಇದಕ್ಕೆ ಈ ಟೆಂಡರು ಇದು ಇರೋದೇ ಕರ್ನಾಟಕದಲ್ಲಿ ಇದೊಂದು ದೊಡ್ಡ ಟೆಂಡರು. ಈ ಟೆಂಡರ್ ಹಾಕಬೇಕಾದ್ರೆ ಒಬ್ಬ ಈ ಬುಕ್ ಸೆಲ್ಲರ್ ಆಗಲಿ ಪಬ್ಲಿಷರ್ ಆಗಲಿ ಮೂರು ಕೋಟಿ ಟರ್ನ್ ಓವರ್ ಇರಬೇಕು, ಎರಡು ಕೋಟಿ ಟರ್ನ್ ಓವರ್ ಇರಬೇಕು ಅಂತಾರೆ. ಕೌಂಟ್ರ್ ಸೇಲೇ ನೆಟ್ಟಿಗೆ ಆಗ್ತಾಯಿಲ್ಲ, ಜನ ಬಂದು ಅಂಗಡಿ ಪುಸ್ತಕಗಳೇ ತಗೊತಾ ಇಲ್ಲ. ಅಂಥದ್ರಲ್ಲಿ ಮೂರು ಕೋಟಿ ಟರ್ನ್ ಓವರ್ ಎಲ್ಲಾಗ್ತಿದೆ? ಎಲ್ಲಾಗ್ತಿದೆ? ಆಗಲ್ಲ. ಯಾರೋ ಒಬ್ಬರು ಬೇರೆ ಬೇರೆ ವ್ಯವಹಾರದಿಂದ ಟರ್ನ್ ಓವರ್ ಮಾಡಿಕೊಂಡು ರೆಡಿ ಮಾಡ್ಕೊತಾರೆ ಹೊರತು ಪುಸ್ತಕದಲ್ಲಿ ಟರ್ನ್ ಓವರ್ ಮಾಡೋರು ಇದುವರೆಗೂ ಮೂರು ಕೋಟಿ ಮಾಡೋರು, ಪುಸ್ತಕದಲ್ಲಿ ಕೌಂಟ್ರಲ್ಲಿ ಟರ್ನ್ ಓವರ್ ಮಾಡೋರು ಯಾವುದೂ ಇಲ್ಲ. ಒಂದು ವಿಪರ್ಯಾಸ ಅಂದರೆ ಕರ್ನ ಕರ್ನಾಟಕದಲ್ಲಿ ಬುಕ್ ಸೆಲ್ಲರ್ ಇದುವರೆಗೂ ಅವ್ರ ಸ್ವಂತ ಬುಕ್ಕಲ್ಲಿ ಮನೆಯೇ ಕಟ್ಟಿಲ್ಲ. ಇನ್ನು ಬುಕ್ ಸೆಲ್ಲರ್ ಹತ್ರ ಕೆಲಸ ಮಾಡೋರು ಮನೆ ಕಟ್ಟಿರ್ಬೋದು, ಬುಕ್ ಸೆಲ್ಲರ್ ಹತ್ರನೂ ಇಲ್ಲ. ಯಾರಾದರೂ ಪುಸ್ತಕದ ಅಂಗಡಿಯವರು ಮನೆ ಕಟ್ಟಿದರೆ ಅವರ ತಾತನಿಂದನೋ ಅಥವಾ ಅವ್ರ ಮಾವನಿಂದನೋ ಇನ್ನೊಬ್ಬರಿಂದ ಬಳವಳಿಯಾಗಿ ಬಂದಿರೋದಷ್ಟೇ ಹೊರತು ನಾನೇ ಸಂಪಾದನೆ ಮಾಡಿ ನಾನೇ ಸೈಟ್ ತಗೊಂಡು ನಾನೇ ಕಟ್ಟಿದ್ದೀನಿ ಅಂತ ಅದ್ರ ಇತಿಹಾಸದಲ್ಲೇ ಇಲ್ಲ. ಇನ್ನು ಪಬ್ಲಿಷರ್ ಕಟ್ಟಿದ್ದಾರೆ, ಬುಕ್ ಸೆಲ್ಲರ್ ಯಾರೂ ಕಟ್ಟೇ ಇಲ್ಲ. ಬಟ್ ಆ ಬುಕ್ ಸೆಲ್ಲರ್ಸ್ ಅಷ್ಟು ಪ್ರಾಬ್ಲಮ್ ಇದ್ದಾಗ ಎರಡೂವರೆ ಕೋಟಿ ಟರ್ನ್ ಓವರ್ ಮಾಡಬೇಕು ಅಂದರೆ ಎಲ್ಲಿ ಸಾಧ್ಯ ಆಗುತ್ತೆ? ಟೆಂಡರಲ್ಲೆಲ್ಲ ತುಂಬ ಮಾಡಿಫಿಕೇಷನ್ ಇದೆ. ಇದು ಇವ್ರ ಪಾಡಿಗೆ ಇವರು ಯಾರೋ ಮಾಡ್ಕೊತಾರೆ, ಯಾವುದೋ ಡಿಪಾರ್ಟ್ಮೆಂಟಲ್ಲಿರೋ ಟೆಂಡರ್ ಕಂಡೀಷನ್ ತರಿಸ್ತಾರೆ, ಅದು ಎಲ್ಲದಕ್ಕೂ ಅದೇ ಅಪ್ಲೈ ಮಾಡ್ತಾರೆ, ಎಲ್ಲಾಗುತ್ತೆ. ಈಗ ಇನ್ನೊಬ್ಬರು ಯಾರೋ ಆರ್ಡ್ರ್ ಕೊಡ್ತಾರೆ ಅಂತ ಯಾವ್ದಾರ ಬೇರೆ ವ್ಯವಹಾರಕ್ಕೆ ಫೋನ್ ಮಾಡಿದ್ರೆ ಒಬ್ಬ ಕಾಂಟ್ರಾಕ್ಟು ಕೊಡ್ತಾನೆ, ನಾನು ಇವ್ರಿಗೊಂದು ಐವತ್ತು ಕೋಟಿ ಆರ್ಡ್ರ್ ಕೊಡ್ತೀನಿ ಅಂತ. ಬುಕ್ ಸೆಲ್ಲರ್ದು ಯಾರಾದ್ರೂ ಆರ್ಡ್ರ್ ಕೊಡ್ತಾರೆ ಗ್ಯಾರಂಟಿ ಅಂತ ಒಂದು ಲೆಟ್ರ್ ತಗೊಂಬನ್ನಿ ಅಂದರೆ ಒಂದು ಅಂಗಡಿ ಅವನುವೆ ಐನೂರು ರೂಪಾಯಿ ಬುಕ್ಕು ತರಿಸ್ತೀನಿ ಅಂತ ಆರ್ಡ್ರ್ ಕೊಡೋಲ್ಲ, ಗ್ಯಾರಂಟಿ ಆರ್ಡ್ರ್ ಕೊಡೋಲ್ಲ. ನಮಗೆ ಬೇಕಾದಾಗ ತರಿಸ್ತೀವಿ ಅಂತ ಕೊಡ್ತೀವಿ. ಈ ಥರ ವ್ಯವಹಾರ ಇರೋವಾಗ ಇವರು ಕಂಡೀಷನಲ್ಲಿ ಎರಡೂವರೆ ಕೋಟಿ ಟರ್ನ್ ಓವರ್ ಇರಬೇಕು, ಮೂರು ಕೋಟಿ ಟರ್ನ್ ಓವರ್ ಇರಬೇಕು. ಜಿ ಎಸ್ ಟಿ ಕೇಳಲಿ, ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿರೋ ಕೇಳಲಿ, ಆಮೇಲೆ ಇದು ಕಾರ್ಪೊರೇಷನ್ ಸರ್ಟಿಫಿಕೇಟ್ ಕೇಳಲಿ, ಮಿಕ್ಕಿದ್ದು ಏನಿದೆ ಕಂಡೀಷನ್ ಕೇಳಲಿ. ಬುಕ್ ವ್ಯಾಪಾರದಲ್ಲಿ ಸರ್ಕಾರದಿಂದನೇ ಒಂದು ಕೋಟಿ ರೂಪಾಯಿ ಆರ್ಡ್ರ್ ಬರೋದು ಯಾವುದೂ ಒಳ್ಳೆ ಟೆಂಡರ್ಗಳಿಲ್ಲ. ಇದೊಂದು ಕಾಲೇಜ್ ಎಜುಕೇಷನ್, ಅದು ಪ್ರತಿ ವರ್ಷ ಒಬ್ಬನೇ ತಗೊಂತಾನೆ, ಅವನದೇ ಮೂರು ಕೋಟಿ ಆಗುತ್ತೆ, ಅವನಿಗೆ ಆರ್ಡರ್ಸ್ ಬರುತ್ತೆ. ಬೇರೆ ಬೇರೆ ಬುಕ್ ಅಂಗಡಿಯಲ್ಲಿ ಬೇರೆ ಬೇರೆ ಐಟಮ್ಗಳೆಲ್ಲ ಇಟ್ಕೊಂಡು ಟೆಂಡರ್ ಮಾ ಇದು ಟರ್ನ್ ಓವರ್ ಮಾಡಿರ್ಬೋದು. ಬರೀ ಬುಕ್ಕಲ್ಲಿ ಟರ್ನ್ ಓವರ್ ಎಷ್ಟು ಮಾಡ್ತಾರೆ ಅದನ್ನ ಬರೀ ಬುಕ್ ಅಂಗಡಿಯಲ್ಲೇ ಬುಕ್ ಅಂಗಡಿ ಒಂದೇ ಇಟ್ಟಿರೋರು ಟರ್ನ್ ಓವರ್ ಹೆಂಗೆ ತೋರ್ಸೋಕ್ಕಾಗುತ್ತೆ? ಇವೆಲ್ಲ ಯಾರಿಗೂ ಟೆಂಡರ್ ಮಾಡೋರ್ಗೂ ಐಡಿಯಾ ಇಲ್ಲ, ಅವ್ರಿಗೂ ತಿಳ್ಕೊಳ್ಳೋದಿಲ್ಲ. ಅದಕ್ಕೆ ನಾವು ಹೇಳೋದೇನು ಅಂದರೆ ಇದ್ರ ಬಗ್ಗೆ ಐಡಿಯಾ ಇರೋರನ್ನ ಒಬ್ಬರು ಕಮಿಟಿಗೆ ಹಾಕ್ಕೊಂಡು ಏನು ನಾವು ಕಂಡೀಷನ್ ಹಾಕ್ಬೋದು ಅಂತ ಕೇಳಿ, ನಾವು ಕೊಟ್ಟ ಕಂಡೀಷನ್ನ ಸ್ವಲ್ಪ ಮಾಡಿಫೈ ಮಾಡಿ ಮಾಡಿ. ಇವ್ರು ಏನಿಲ್ಲ, ಅವ್ರಿಗೆ ಇಷ್ಟ ಬಂದಾಗ ಯಾವುದೋ ಡಿಪಾರ್ಟ್ಮೆಂಟ್ ಇವಾಗ ಪಿ ಡಬ್ಲ್ಯೂ ಡಿದೇನೋ ಕಂಡೀಷನ್ ತೆಗಿತಾರೆ, ಆ ಕಂಡೀಷನ್ ಬುಕ್ ಅಂಗಡಿಗೆ ಹಾಕ್ತಾರೆ, ಎಲ್ಲಾಗುತ್ತೆ. ಅವರು ಮಾಡೋಕ್ಕಾಗಲ್ಲ ಅವರು. ಈ ಥರ ಕೆಲವು ಒಂದೊಂದು ಅವ್ರದ್ದೇ ಆಗಿದ್ದ ವ್ಯಾಪಾರದಲ್ಲಿ, ಅವ್ರದ್ದೇ ಆಗಿದ್ದ ವ್ಯವಹಾರದಲ್ಲಿ, ಅವ್ರದ್ದೇ ಆಗಿದ್ದು ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇರುತ್ತೆ. ಅದು ಸಾಲ್ವ್ ಮಾಡಬೇಕಾದ್ರೆ ಆ ವ್ಯವಹಾರದಲ್ಲಿರೋರೇ ಕೊಡಬೇಕು. ಈಗ ಇದರಲ್ಲಿ ಹೇಳೋದ್ ಪ್ರಕಾರ ಏನು ಅಂದರೆ, ಒಂದು ಗಾದೆ ಮಾತು, ಹೊಸ ವೈದ್ಯಂಗಿಂತ ಹಳೆ ಕಾಂಪೌಂಡ್ರು ವಾಸಿ ಅಂತ ಹೇಳ್ತಾರಲ್ಲ, ಅದೇ ಥರ ಇದು ಹೈ ಪವರ್ ಕಮಿಟಿಯಲ್ಲಿರೋ ಬುದ್ಧಿವಂತ, ಸಿಕ್ಕಾಪಟ್ಟೆ ಬುದ್ಧಿವಂತರಿಗಿಂತ ಇದರಲ್ಲಿ ಪಳಗಿರೋ ಜನ ಅದ್ರ ಬಗ್ಗೆ ಐಡಿಯಾಸ್ ಚೆನ್ನಾಗಿರುತ್ತೆ. ಇವ್ರು ಅದನ್ನು ಮಾಡಲ್ಲ, ಇವ್ರಿಗೇನೋ ಬೇಕಾಗ್ತದೆ ಇವ್ರು ಮಾಡ್ಕೊತಾರೆ, ಇವ್ರು ಯಾರೋ ಇನ್ಫ್ಲೂಯೆನ್ಸಲ್ಲಿ ಲೆಟ್ರ್ ಕೊಡ್ತಾರೆ, ಅವ್ರನ್ನ ಕಮಿಟಿ ಮಾಡ್ತಾರೆ, ಯಾರು ಇರ್ತಾರೆ ಅವ್ರಿಗೆ ನೋಡ್ಕೋಬೇಕು. ಇದರಲ್ಲಿ ಐವತ್ತು ವರ್ಷ ನನಗೆ ಚೇ ನಾನು ಚೇತನ ಬುಕ್ ಹೌಸು ಲೈಬ್ರರಿಯಲ್ಲಿ ನನ್ನ ಐವತ್ತು ವರ್ಷದ್ದು ಸರ್ವೀಸು. ಐವತ್ತು ವರ್ಷದಲ್ಲಿ ನಾನು ಎಲ್ಲ ಥರನೂ ವ್ಯವಹಾರ ನೋಡಿದ್ದೀನಿ. ಇಡೀ ಕರ್ನಾಟಕ ಎಲ್ಲ ಹೋಬ್ಳಿನೂ ನೋಡ್ಬಿಟ್ಟಿದ್ದೀನಿ. ಎಲ್ಲ ಹೆಂಗೆ ಹೆಂಗೆ ಇರ್ತವೆ, ಏನು ಅಲ್ಲಿ ಭಾಷೆ ಏನು, ಅಲ್ಲಿ ಇದೇನು, ಎಲ್ಲ ನನ್ನ ಅನುಭವ ಆಗ್ಬಿಟ್ಟಿದೆ. ಅದು ನಾವು ಆ ಅನುಭವದಿಂದ ನಾನು ಇಷ್ಟೊಂದು ಹೇಳ್ತಾ ಇದ್ದೀನಿ ಹೊರತು ಯಾರನ್ನೂ ಬೇಜಾರು ಮಾಡೋ ಕ್ವಶನ್ ನನ್ನಲ್ಲಿಲ್ಲ.